Davanagere ನಗರದ ದೇವರಾಜ ಅರಸು ಬಡಾವಣೆಯಲ್ಲಿರುವ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಇಪ್ಪತ್ತೇಳನೇ ವಾರ್ಷಿಕೋತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ. ಜನವರಿ ಮೂವತ್ತೊಂದರಿಂದ ಫೆಬ್ರವರಿ ನಾಲ್ಕರವರೆಗೆ ಐದು ದಿನಗಳ ಕಾಲ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮ ಹಮ್ಮಿಕೊಂಡು ಬರಲಾಗುತ್ತಿದೆ. ಮೂರನೇ ದಿನವಾದ ಇಂದು ಅಮ್ಮನವರಿಗೆ ವಿವಿಧ ಅಭಿಷೇಕಗಳನ್ನು ಮಾಡಲಾಯಿತಲ್ಲದೆ ವಿಶೇಷ ಅಲಂಕಾರ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಲೋಕ ಕಲ್ಯಾಣಾರ್ಥವಾಗಿ ಚಂಡಿಕಾ ಯಾಗ ನಡೆಸಲಾಯಿತಲ್ಲದೆ ಸುಮಂಗಲಿಯರ ಪೂಜೆ, ಕನ್ನಿಕೆಯರ ಪೂಜೆ ನಡೆಸಲಾಯಿತು. ಇಂದು ಸಂಜೆ ದೇವಸ್ಥಾನದಲ್ಲಿ ಸೀತಾರಾಮ ಕಲ್ಯಾಣ ಹಮ್ಮಿಕೊಳ್ಳಲಾಗಿದೆ. ಇನ್ನು ನಾಲ್ಕನೇ ತಾರೀಕು ರಥೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ಅಪಾರ ಭಕ್ತರ ನಡುವೆ ರಥೋತ್ಸವ ಅದ್ದೂರಿಯಾಗಿ ನಡೆಯಲಿದೆ.
ಸೋಚಿಂತಯತ್ತದಾವಿಶ್ಯೌವಾಚ ಸ್ವಾಹಾ.
ಸಮಾಧಿರ್ನಾಮ ವೈಶೋಹಮುತ್ಪನ್ನೋ ಧನಾಂಕುಲೆ ಪುತ್ರಧಾರೆ ನಿರಸ್ತಶ್ಚ ಧನಲೋಪಾದಸಾಧವೇ ಸ್ವಾಹ.
ವಿಹೀನಶ್ಚ ಧನೈರ್ದಾನೈ ಪುತ್ರೈರಾದಾಯ ಮೇ ಧನಂ.
ಇಪ್ಪತ್ತೇಳನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಮೂರನೇ ದಿನ ನಡೀತಾ ಇರತಕ್ಕಂತಹ ಚಂಡಿಕಾ ಯಾಗ ಹಾಗೂ ಸುಮಂಗಳಿಯರ ಪೂಜೆ, ಕನ್ನಿಕೆಯರ ಪೂಜೆ, ಮತ್ತು ಇವತ್ತಿನ ದಿನ ಸಾಯಂಕಾಲ ಶ್ರೀರಾಮಚಂದ್ರ ಕಲ್ಯಾಣ, ಸೀತಾರಾಮ ಕಲ್ಯಾಣವನ್ನು ಏರ್ಪಡಿಸಿದ್ದೀವಿ. ಎಲ್ಲ ಭಕ್ತಾದಿಗಳು ಇದರಲ್ಲಿ ಪಾತ್ರರಾಗಬೇಕು. ನಾಳೆ ದಿನ ಮತ್ತು ನಾಡಿದ್ದು ನಾಡಿದ್ದು ರಥೋತ್ಸವ ಇರ್ತದೆ. ರಥೋತ್ಸವದಲ್ಲಿ ಸದಾ ಭಾಗಿಯಾಗಬೇಕು ಅಂತ ಅಂದ್ಬಿಟ್ಟು ಎಲ್ಲರಲ್ಲಿ ವಿನಂತಿಸ್ತೇನೆ. ಧನ್ಯವಾದಗಳು.
ಮಹಾಮಾಯಾ ಪ್ರಭಾವೇನ ಸಂಸಾರ ಸ್ಥಿತಿಕಾರಣ ಸ್ವಾಹ.
ವಿಸ್ಮಯ ಕಾರ್ಯೋ ಯೋಗ.
ಉದ್ಭವ ಆಗೋದು. ಅವ್ರನ್ನ ಸಂಹಾರ ಮಾಡಬೇಕು, ಹೇಗ್ ಮಾಡ್ಬೇಕು ಅಂತ ಯೋಚನೆ ಮಾಡಿಕೊಂಡು ಎಲ್ಲ ದೇವತೆಗಳ ಸ್ಥಾನ ಮಾನ ಪ್ರತಿಯೊಂದೂ ಕೂಡ ಈ ರಾಕ್ಷಸರಿಂದ ಒಂದೊಂದು ಅಧ್ಯಾಯಕ್ಕೂ ಯಾವ ಯಾವ ದೇವತೆಗಳು ಅಮ್ಮನವ್ರನ್ನ ಪ್ರೇರೇಪಣೆ ಮಾಡಿದ್ರು.